ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ತುಂಬ ದಿನ ಆಯಿತು ಅಡುಗೆ ಚಾನಲಲ್ಲಿ ಒಂದು ವಿಡಿಯೋನೂ ಹಾಕಿಲ್ಲ. ನೀವೆಲ್ಲ ಅನ್ಕೊತಾ ಇರ್ತೀರ, ಯಾಕೆ ಅಂತಲೂ ಗೊತ್ತಿರುತ್ತೆ. ಹಬ್ಬಗಳಿತ್ತು, ಬ್ಯುಸಿ ಇದೆ, ಅದಕ್ಕೋಸ್ಕರ ಯಾವ ವಿಡಿಯೋನೂ ನನಗೆ ಮಾಡೋದಕ್ಕೂ ಆಗಿಲ್ಲ ಸ್ನೇಹಿತರೆ. ಈಗ ಹಾಕ್ತಾ ಇರೋದು ಗೌರಿ ಹಬ್ಬದ ವಿಡಿಯೋ, ಅಂದರೆ ಸ್ವರ್ಣ ಗೌರಿ ಹಬ್ಬದ ದಿನ ನಾನು ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣಂತೆ. ಮೊದಲಿಗೆ ಹಬ್ಬದ ದಿನ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಶುರು ಮಾಡ್ಕೊಂಡಿದ್ದೀನಿ. ನೋಡಿರಿ, ಈಗ ಒಂದು ಒಲೆಯಲ್ಲಿ ಬೇಳೆಗಿಟ್ಟಿದ್ದೀನಿ. ಇದು ಹೂರಣ ಮಾಡ್ಕೊಳ್ಳೋದಕ್ಕೆ ಹೋಳಿಗೆಗೆ. ಈ ಕಡೆ ಪುಡಿಗಳು ಅಥವಾ ಚಟ್ನಿ ಏನಾದರೂ ಮಾಡೋದಿತ್ತು ಅಂದರೆ ಹುರ್ಕೊಂಬಿಡೋಣ ಅಂತ ಈ ಕಡೆ ಒಲೆ ಮೇಲೆ ಇಟ್ಟಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಇದ್ಲೆಲ್ಲ ಹತ್ಕೊಂಡಿದೆ. ಸ್ವಲ್ಪ ಹೆಸರುಬೇಳೆ ನೆನೆ ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಸಹ ತೊವ್ವೆಗೆ ಸಾರಿಗೆ ನೆನೆ ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಕೋಸಂಬರಿಗೆ. ಕಣಕ ನಾನು ಮುಂಚೆನೇ ಕಲಸಿಟ್ಬಿಟ್ಟಿದ್ದೆ ಸ್ನೇಹಿತರೆ, ಬೆಳಗ್ಗೆನೇ ಇಂದ ಕಲಸಿಟ್ಬಿಟ್ಟಿದ್ದೀನಿ. ಯಾಕಂದರೆ ಚೆನ್ನಾಗಿ ಕಣಕ ನೆಂದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಈಗ ಸಾರಿನ ಪುಡಿಗೆ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಧನಿಯಾ, ಜೀರಿಗೆ, ಮೆಣಸು, ನಾಲ್ಕಾಳು ಮೆಂತ್ಯ, ಸಾಸಿವೆ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಟ್ಟಿಗೆ ಸಾರಿನ ಪುಡಿ ಹುರ್ಕೊಂಡ್ಬಿಡ್ತೀನಿ. ಒಂದೊಂದಾಗಿ ಹುರಿದು ತೆಕ್ಕೊಂಡ್ಬಿಟ್ರೆ ಎಲ್ಲನೂ ಪುಡಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಏನೇನು ಅಡುಗೆ ಮಾಡಿದ್ದೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಈಗ ಸಾರಿನ ಪುಡಿ ಹುರಿತಾ ಇದ್ದೀನಿ. ಆ ಕಡೆ ಬೇಳೆ, ಮೊದಲಿಗೆ ನಾನು ಬೇಳೆಗೆ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ಹೂರಣ ಆಗಬೇಕಲ್ವ ಸ್ನೇಹಿತರೆ, ತುಂಬ ಸಮಯ ಹಿಡಿಯುತ್ತೆ, ನಿಮಗೆ ಗೊತ್ತಿದೆ. ಬೇಳೆ ಬೇಯೋದೇ ತುಂಬ ಕಷ್ಟ ಇದ್ಲು ಒಲೆಯಲ್ಲಿ. ಮಡಿ ಕುಕ್ಕರ್ ಇತ್ತು ಅಂದರೆ ಸ್ವಲ್ಪ ಬೇಗನೆ ಆಗುತ್ತೆ, ನನ್ನ ಹತ್ರ ಇಲ್ಲ. ಅದೊಂದು ಐಟಮ್ ತೊಗೋಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಬೇಳೆಗೆ ಫಸ್ಟ್ ಇಟ್ಕೊಂಡ್ಬಿಟ್ರೆ ಹೂರಣಕ್ಕೆ ಸ್ವಲ್ಪ ನಿಧಾನ ಆಗುತ್ತಲ್ವ, ಅದು ಬೆಂದು ಮತ್ತು ಬೆಲ್ಲ ಹಾಕಿ ಮತ್ತೆ ಅದು ಹೂರಣ ಆಗೋದಕ್ಕೆ ಸಮಯ ತೊಗೊಳುತ್ತೆ. ಅದಕ್ಕೋಸ್ಕರ ಫಸ್ಟ್ ನಾನು ಬೇಳೆ ಬೇಯಿಸ್ಕೊಂಡ್ಬಿಡ್ತಾ ಇದ್ದೀನಿ. ಈ ಕಡೆ ಸಾರಿನ ಪುಡಿ ಎಲ್ಲ ಹುರಿದಾಯಿತು, ನೋಡ್ತಾ ಇದ್ದೀರಾ ನೀವು. ಹೀಗೆ ಒಂದೊಂದಾಗಿ ಹುರಿದು ತೆಕ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ತವ್ವೆಗೋಸ್ಕರ ಹುರಿತೀನಿ. ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪಿನ ತವ್ವೆ ಮಾಡಿದ್ದೆ. ಸೊಪ್ಪಿನ ತವ್ವೆಗೆ ನಾನು ಏನೇನು ಹಾಕ್ತೀನಿ ಅಂತ ನಿಮಗೆ ಗೊತ್ತಿದೆ, ಅದೇ ಪ್ರಕಾರವಾಗಿ ನಾನು ಖಾರವನ್ನು ಕುಟ್ಟಿ ಹಾಕ್ಬಿಡ್ತೀನಿ. ಹುಳಿ ಪುಡಿ ಏನು ಮಾಡ್ಕೊತಾ ಇಲ್ಲ ಸ್ನೇಹಿತರೆ, ಮತ್ತು ಸಾರಿನ ಪುಡಿ ಹುಳಿ ಪುಡಿ ಎಲ್ಲನೂ ಕುಟ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಖಾರ ಕುಟ್ಟಿ ಹಾಕಿಬಿಟ್ರೆ ಹುಳಿ ಪುಡಿ ಬೇಕಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ತವ್ವೆ ಸಹ. ಈಗ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಮೆಂತ್ಯ ಹಾಕಿ ಒಂಚೂರು ಎಣ್ಣೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಒಣಕೊಬ್ಬರಿ ಹಾಕಿ ಹುರ್ಕೋಬೇಕು. ನೋಡಿರಿ, ಒಣಕೊಬ್ಬರಿ ಹಾಕಿ ಹುರಿದು ಎಲ್ಲನೂ ಸೇರಿಸಿ ಕುಟ್ಬಿಟ್ರೆ ತುಂಬ ರುಚಿಯಾಗುತ್ತೆ. ಇದು ಪಲ್ಯಕ್ಕೂ ಸಹ ಬಳಸ್ತೀನಿ ನಾನು, ಚೆನ್ನಾಗಿರುತ್ತೆ ಅಂತ. ಹೀಗೆ ಒಂದೊಂದಾಗಿ ಹುರಿದು ತೆಕ್ಕೊಂಡ್ಬಿಡೋದು. ಒಂದು ಸಲ ಇದ್ಲು ಒಲೆಯಲ್ಲಿ ಇದ್ಲು ಹತ್ಕೊಂತು ಅಂದರೆ, ಕೆಂಡ ಆಯಿತು ಅಂದರೆ ತುಂಬ ಬೇಗ ಬೇಗನೆ ಅಡುಗೆ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಒಂದು ಬಟ್ಟೆನ ನಾನು ಕಾಲಿಗೆಲ್ಲ ಹಾಕ್ಕೊಂಡಿದ್ದೀನಿ, ತುಂಬ ಕಾವಿರುತ್ತೆ ಇದ್ಲು ಒಲೆ. ಮುಖ, ಕೈ, ಕಾಲು ಎಲ್ಲನೂ ಬಿಸಿ ಆಗಿಬಿಡುತ್ತೆ, ಅಷ್ಟು ಕಾವಿರುತ್ತೆ. ಹಾಗಾಗಿ ಬೇಗ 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 ಅಡುಗೆ ಆಗಿಬಿಡುತ್ತೆ. ಸ್ವಲ್ಪ ಬೇಳೆ ಬೇಯೋದೇನೆ ಕಷ್ಟ. ಈಗ ನಾನು ಚಟ್ನಿಗೆ ಹುರ್ಕೊತಾ ಇದ್ದೀನಿ. ಏನು ಚಟ್ನಿ ಅಂತಂದರೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಚಟ್ನಿ. ಇದನ್ನು ನಿಮಗೆ ತೋರಿಸಿದ್ದೀನಿ ಸ್ನೇಹಿತರೆ, ಚಾನಲಲ್ಲಿ ಹಾಕಿದ್ದೀನಿ ಒಂದು ಸಲ. ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆ ಚಟ್ನಿಗೆ. ನೀವು ಬೇಕಾದ್ರೆ ಟ್ರೈ ಮಾಡ್ಬೋದು. ದ್ವಾದಶಿ ದಿನ ಮಾಡ್ಕೋಬೋದು, ಹಬ್ಬದ ದಿನಗಳಲ್ಲಿ ಮಾಡ್ಬೋದು ಈ ಚಟ್ನಿನ. ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಒಣಕೊಬ್ಬರಿ, ಸ್ವಲ್ಪ ಜೀರಿಗೆ, ಒಂದು ನಾಲ್ಕೇ ಕಾಳು ಮೆಂತ್ಯ, ಜಾಸ್ತಿ ಹಾಕಬಾರ್ದು, ಘಮಕ್ಕಷ್ಟೇ. ಎಲ್ಲನೂ ಚೆನ್ನಾಗಿ ಹುರ್ಕೊಂಡು ಒಣಮೆಣ್ಸಿನ್ಕಾಯಿ ಹಾಕಿ ಹುರಿದು ಹಿಂಗೆ ಹಾಕಿ, ಮತ್ತು ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಹಾಕಿದ್ರೆ ರುಬ್ಬಿಟ್ರೆ ಚಟ್ನಿ ರೆಡಿ ಆಗುತ್ತೆ. ಸ್ವಲ್ಪ ಸಿಂಪಲ್ಲಾಗೆ ಅಡುಗೆ ಮಾಡಿದೆ. ಚಟ್ನಿ, ಪಲ್ಯ, ಕೋಸಂಬರಿ, ಅನ್ನ, ತೊವ್ವೆ ಸಾರು ಮತ್ತು ಹೋಳಿಗೆ. ಹೋಳಿಗೆ ಅಂತೂ ಕಂಪಲ್ಸರಿ ಇರಲೇಬೇಕು ಗೌರಿ ಹಬ್ಬಕ್ಕೆ ಮತ್ತು ಲಕ್ಷ್ಮೀ ಪೂಜೆ ದಿನ ಮಾಡೇ ಮಾಡ್ತೀವಿ. ಹಾಗೆ ಮಿಕ್ಕಿದ ಅಡುಗೆ ಅಂತೂ ಮಾಮೂಲಿ ಚಿತ್ರಾನ್ನ ಹಾಗೆ ಮಾಡಿದ್ದೆ ಸ್ನೇಹಿತರೆ. ತುಂಬ ಜನ ಇದ್ದಾರೆ ಅಂತಂದರೆ ತುಂಬ ಖರ್ಚಾಗುತ್ತೆ, ಜಾಸ್ತಿ ಐಟಮ್ಸ್ ಮಾಡ್ಬೋದು. ಹೋಳಿಗೆ ಮಾಡಿದ ದಿನ ಅಡುಗೆ ಖರ್ಚಾಗೋದು ತುಂಬ ಕಡಿಮೆ, ಯಾಕಂದರೆ ಎಲ್ಲರೂ ಹೋಳಿಗೆ ತಿಂದುಬಿಡ್ತೀವಲ್ವ, ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೆ ಸ್ನೇಹಿತರೆ. ಅದೇ ರಾತ್ರಿಗೆ ಇನ್ನೂ ಉಳ್ಕೊಂಬಿಟ್ಟಿತ್ತು, ಹಾಗಾಗತ್ತೆ, ಚೆಲ್ಲೋದಕ್ಕೆ ಮನಸ್ಸಾಗೋದಿಲ್ಲ. ಈಗ ನೋಡಿರಿ, ಹಿಂಗೆ ಹಾಕಿ ಚಟ್ನಿಗೆಲ್ಲ ಹುರ್ಕೊಂಡು ತೆಕ್ಕೊತಾ ಇದ್ದೀನಿ. ಹೀಗೆ ಒಂದೊಂದಾಗೆ ಅಡುಗೆ ಮಾಡ್ಕೊಂಡು ನಾವು ಈ ಕಡೆ ಹುರ್ಕೊಂಡು ಮತ್ತು ಇನ್ನೇನಾದರೂ ಮಾಡ್ಕೊಳ್ಳೋದ್ರಲ್ಲಿ ಆ ಕಡೆ ಬೇಳೆ ಬೇಯುತ್ತೆ, ನಮ್ಗೆ ಅನುಕೂಲ ಆಗುತ್ತೆ, ಅವಾಗ ಬೇಗ ಆಗುತ್ತೆ ಅಂತ. ದಿನ ಆಗಿತ್ತು ಸ್ನೇಹಿತರೆ ಮಡಿ ಅಡುಗೆ ತೋರಿಸಿರ್ಲಿಲ್ಲ, ಇದ್ಲು ಅಲ್ಲಿ ಮಾಡೋದು. ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಯಾಕಂದರೆ ಈಗೆಲ್ಲರೂ ಕಲೀತಾ ಇದ್ದಾರೆ, ಇನ್ನೂ ಹೊಸದಾಗಿ ಮಾಡಬೇಕು ಅಂತ ಹುಮ್ಮಸ್ಸಿದೆ ಜನಗಳಿಗೆ. ಹಾಗಾಗಿ ನಿಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಈ ಥರ ತೋರಿಸ್ಕೊಟ್ರೆ ಹೆಂಗೆ ಮಾಡ್ಕೊಳ್ಳೋದು ಅಂತ. ಈ ಕಡೆ ನೋಡಿರಿ, ಇವಾಗ ಸಾರಿನ ಪುಡಿ ಎಲ್ಲ ಕುಟ್ಟಿ ಇಟ್ಕೊಂಡಿದ್ದೀನಿ ಒರಳಲ್ಲಿ. ಈಗ ತವ್ವೆಗೆ ಹಸಿಮೆಣ್ಸಿನ್ಕಾಯಿ ಖಾರ ಎಲ್ಲ ಹುರ್ಕೊಂಡಿದ್ನಲ್ಲ, ಅದನ್ನು ಕುಟ್ಕೊಂಡ್ಬಿಡ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿ ಕುಟ್ಬಿಟ್ರೆ ತುಂಬ ರುಚಿ ಇರುತ್ತೆ, ಒಳ್ಳೆ ಘಮ ಇರುತ್ತೆ, ತವ್ವೆ ಸಹ ತುಂಬ ರುಚಿಯಾಗುತ್ತೆ. ಅದಾದಮೇಲೆ ನಾನು ಚಟ್ನಿ ರುಬ್ಕೊತೀನಿ. ರುಬ್ಕೊಳ್ಳೋದು ಅಂದರೆ ಗುಂಡಿಂದ ರುಬ್ಬಲ್ಲ, ಇದರಿಂದನೇ ಹಾರಿಯಿಂದನೇ ಕುಟ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕುಟ್ಬಿಡ್ತೀನಿ. ಇದು ಸ್ವಲ್ಪ ಚಿಕ್ಕದಿದೆ ನಂದು ಒರಳು, ಪುಡಿಗಳು ಕುಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ, ರುಬ್ಬೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಮತ್ತು ಅದಕ್ಕೆ ಸರಿಯಾದ ಗುಂಡು ಸಹ ಇಲ್ಲ ನನ್ನ ಹತ್ರ, ಹುಡುಕದೆ ತುಂಬ ಕಡೆ ಸಿಗಲಿಲ್ಲ ನನಗೆ. ಹಾಗಾಗಿ ಸದ್ಯಕ್ಕೆ ಹೀಗೆ ಮಾಡ್ಕೊತೀನಿ, ಎಷ್ಟಾಗುತ್ತೋ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊಂಡು ಬಿಡ್ತೀನಿ. ಈಗ ನೋಡಿರಿ, ಬೇಳೆ ಸಹ ಬೇಯ್ತಾ ಇದೆ. ಇನ್ನೊಂದು ಸ್ವಲ್ಪ ಬೆಂದುಬಿಟ್ರೆ ನಾನು ಇದಕ್ಕೆ ಚೆನ್ನಾಗಿ ಕಡಿದ್ಬಿಟ್ಟು ಇದನ್ನು ಬೆಲ್ಲ ಹಾಕ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ಹೂರಣ ರೆಡಿ ಆಗಿಬಿಡುತ್ತೆ. ಈ ಕಡೆ ಸಹ ಬೇಳೆಗೆ ಇಟ್ಟಿದ್ದೀನಲ್ಲ, ಇದು ತೊವ್ವೆ ಸಾರಿಗೆ ಆಗುತ್ತೆ. ಕಟ್ಟು ತೆಕ್ಕೊಂಡ್ಬಿಟ್ಟು ಸಾರು ಮಾಡ್ತೀನಿ. ಬೇಳೆ ಬೆಂದಮೇಲೆ ಅದಕ್ಕೆ ಸ್ವಲ್ಪ ಸೊಪ್ಪು ಹಾಕಿಬಿಟ್ಟು ತೊವ್ವೆನೂ ಸಹ ಮಾಡ್ಕೊಂಡ್ಬಿಡ್ತೀನಿ. ಈಗ ತೊವ್ವೆಗೆಲ್ಲ ಕುಟ್ಕೊಂಡೆ ಖಾರ. ಈಗ ನಾನು ಚಟ್ನಿ ಕುಟ್ಕೊತಾ ಇದ್ದೀನಿ. ಒಂದು ಸಲ ಚೆನ್ನಾಗಿ ಕುಟ್ಬಿಡ್ತೀನಿ, ಅದೆಲ್ಲ ಪುಡಿಯಾಗಿ ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸಣ್ಣಾಗಿ ಪುಡಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಈ ಥರ ಒರಳಲ್ಲಿ ಕೈಯಿಂದ ಹಿಂಗೆ ಮಾಡಿಬಿಡ್ತೀನಿ, ಹಾರಿ ತಗೊಂಡು. ನೋಡಿ, ಚೆನ್ನಾಗಾಗುತ್ತೆ ಚಟ್ನಿ.
ಹೀಗೆ ಒಂದೊಂದಾಗಿ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊಳ್ಳೋದು ಸ್ನೇಹಿತರೆ. ಒಂದೇ ಕಡೆ ಕೂತ್ಕೊಂಡು ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ತುಂಬ ಹೊತ್ತು. ನಾನು ಬೆಳಗ್ಗೆ ಎಂಟು ಗಂಟೆಗೆ ಅಡುಗೆ ಶುರು ಮಾಡಿದೆ ಗೌರಿ ಹಬ್ಬದ ದಿನ. ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ಜಾಸ್ತಿ ಇತ್ತಲ್ವ ಅಡುಗೆ, ಅದಕ್ಕೋಸ್ಕರ ಅಷ್ಟು. ನೋಡಿರಿ, ಈಗ ಬೇಳೆ ಸಹ ಚೆನ್ನಾಗಿ ಬೆಂದಿದೆ. ಈಗ ನೋಡ್ತಾ ಇದ್ದೀರಲ್ವ, ಈ ಥರ ನಾನು ಚೆನ್ನಾಗಿ ತಿಕ್ಬಿಡ್ತೀನಿ ಸೌಟು ತೊಗೊಂಡು. ಚೆನ್ನಾಗಿ ನುಣ್ಣಗಾಗುತ್ತೆ ಬೇಳೆ, ಸ್ವಲ್ಪ ಗಟ್ಟಿ ಆಗಬೇಕು ಇದು. ಈಗ ಒಲೆ ಸ್ವಲ್ಪ ಇದಾಗಿದೆ, ಅದಕ್ಕೋಸ್ಕರ ಇದ್ಲು ಹಾಕಿದ್ದೀನಿ. ಕೆಂಡ ಮುಗ್ದೋಗ್ತಾ ಇದೆ, ಇನ್ನು ಬೂದಿ ಆಗ್ತಾ ಇದೆ ಅನ್ನೋವಾಗ ಸ್ವಲ್ಪ ಇದ್ದಾಗೇ ನಾವು ಇದ್ಲು ಹಾಕ್ತಾ ಇರ್ಬೇಕು ಮೇಲೆ ಮೇಲೆ ಮೇಲೆ. ಆವಾಗ ಆ ಕೆಂಡದಲ್ಲಿನೇ ಮತ್ತೆ ಇದ್ಲು ಹತ್ಕೊಳ್ಳುತ್ತೆ. ಹಾಗೆ ಹಾಗೆ ಮಾಡಿಕೊಂಡು ನಾವು ಮತ್ತೆ ಮತ್ತೆ ಕೆಂಡ ಮಾಡ್ಕೋಬೇಕಾಗುತ್ತೆ. ಒಂದು ಸಲ ಏನಾದರೂ ಇದ್ಲು ಒಲೆ ಪೂರ್ತಿ ಆರು ಹೋಯಿತು ಅಂದರೆ ಮತ್ತೆ ಹತ್ತಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಈಗ ಚೆನ್ನಾಗಿ ಬೇಳೆ ಎಲ್ಲ ಮಸದ್ಬಿಟ್ಟು ಇನ್ನು ಸ್ವಲ್ಪ ಬೇಯೋಕೆ ಇಟ್ಟಿದ್ದೀನಿ. ಅದು ಸ್ವಲ್ಪ ಕುದ್ದು ಕುದ್ದು ಗಟ್ಟಿ ಆಗುತ್ತೆ. ಆವಾಗ ನಾನು ನೋಡಿರಿ ಬೆಲ್ಲವನ್ನು ಅಳತೆ ಮಾಡಿಕೊಂಡು ನಾನಿಲ್ಲಿ ಒಂದು ಮುಕ್ಕಾಲು ಪಾವಷ್ಟು ಬೇಳೆ ಹಾಕಿದ್ದೆ. ಸಮ ಸಮ ಒಂದು ಮುಕ್ಕಾಲಿಗೆ ಒಂದು ಮುಕ್ಕಾಲಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ನೀವು ಸಿಹಿ ಜಾಸ್ತಿ ತಿಂತೀರಿ ಅನ್ನೋರು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇನ್ನೊಂದು ವಿಷಯ ಸ್ನೇಹಿತರೆ ಹೇಳೋದು ಮರ್ತೋಗಿದ್ದೆ. ನಾನಿಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ ಹೋಳಿಗೆಗೆ ಹೂರಣ ಮಾಡ್ಕೊಳ್ಳೋದಕ್ಕೆ. ಕೆಲವರು ಕಡಲೆಬೇಳೆ ಹಾಕ್ತಾರೆ, ನಾನು ಕಡಲೆಬೇಳೆ ಹಾಕೋದು ತುಂಬ ಕಡಿಮೆ. ಕಡಲೆಬೇಳೆ ಬೇಯೋದು ಸಹ ಕಷ್ಟ, ಮತ್ತು ಹೂರಣ ಅದು ರುಬ್ಬಲೇಬೇಕಾಗುತ್ತೆ. ಹಾಗಾಗಿ ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆನೇ ನಾನು ಯಾವಾಗಲೂ ಮಾಡೋದು. ಬೆಲ್ಲ ಜಾಸ್ತಿ ಆದ್ರೂ ಹೋಳಿಗೆ ಒಂದೊಂದು ಸಲ ಬರೋದಿಲ್ಲ, ಅದಕ್ಕೋಸ್ಕರ ಸಮ ಸಮ ಹಾಕ್ಕೊಂಡ್ರೆ ಸಿಹಿ ಸಹ ಸರಿ ಹೋಗುತ್ತೆ. ಈಗ ಈ ಕಡೆಯೂ ಬೇಳೆ ಬೇಯ್ತಾ ಇದೆ ನೋಡಿರಿ. ಹೀಗೆ ಬೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬಿಡ್ತೀನಿ. ಅದು ಬೆಲ್ಲ ಎಲ್ಲ ಕರಗುತ್ತಲ್ಲ, ಮತ್ತೆ ಕುದಿಯೋದಕ್ಕೆ ಶುರುವಾಗುತ್ತೆ. ಮತ್ತೆ ಕುದ್ದು ಮತ್ತೆ ನೀರಾಗುತ್ತೆ, ಮತ್ತೆ ಗಟ್ಟಿ ಆಗುತ್ತೆ. ಗಟ್ಟಿ ಆಗ್ತಾ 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 ಚೆನ್ನಾಗಿ ನಮಗೆ ಹೂರಣದ ಹದಕ್ಕೆ ಬರುತ್ತೆ. ನಾನು ಅದಕ್ಕೋಸ್ಕರ ಈ ಥರದ ಕುಕ್ಕರ್ಗಳನ್ನು ಮಾಡ್ಕೊಂಬಿಟ್ಟಿದ್ದೀನಿ. ಇದಕ್ಕೆ ಹ್ಯಾಂಡಲೆಲ್ಲ ತೆಕ್ಕೊಂಬಿಟ್ಟು ನೀಟಾಗಿ ಇದರಲ್ಲೇ ನಾನು ಹೂರಣ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಾಗುತ್ತೆ. ದಪ್ಪ ಇರಬೇಕು ತಳ, ಹಾಗಾದರೆ ಚೆನ್ನಾಗಾಗುತ್ತೆ. ಈಗ ನೋಡಿರಿ ಬೇಳೆ ಸಹ ಬೆಂದಿದೆ. ಕಟ್ಟು ತೆಕ್ಕೊಂಡ್ಬಿಟ್ಟು ತವ್ವೆ ಸಾರು ಈ ಕಡೆ ಒಲೆಯಲ್ಲಿ ಮಾಡಿಬಿಡ್ತೀನಿ. ಮೊದಲಿಗೆ ಪಲ್ಯ ಮಾಡ್ಕೊತೀನಿ. ಇನ್ನೂ ಪಲ್ಯ ಮಾಡಿಲ್ಲ, ಬೀನ್ಸ್ ಪಲ್ಯ. ಬೀನ್ಸು ಎಲ್ಲ ಹಿಂದಿನ ದಿನವೇ ಹೆಚ್ಚಿಟ್ಕೊಂಡಿದ್ದೆ ಸ್ನೇಹಿತರೆ, ತುಂಬ ಅನುಕೂಲ ಆಗುತ್ತೆ. ಈ ಥರ ಎಲ್ಲ ತರಕಾರಿ ಹೆಚ್ಚಿಟ್ಕೊಳ್ಳೋದು, ಸೊಪ್ಪೆಲ್ಲ ಬಿಡಿಸಿಟ್ಕೊಳ್ಳೋದು ಮಾಡಿಕೊಂಡ್ರೆ ನೋಡಿ ಈ ಥರ ಸ್ವಲ್ಪ ಕೆಂಡ ಇದೆ ಅನ್ನೋವಾಗಲೇ ಮತ್ತೆ ಇದ್ಲನ್ನು ಹಾಕಿಬಿಟ್ರೆ ಅದು ತುಂಬ ಚೆನ್ನಾಗಿ ಹತ್ಕೊಳ್ಳುತ್ತೆ. ನೀವೇನು ಮಾಡೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಮೇನ್ ಇದ್ಲು ಚೆನ್ನಾಗಿರಬೇಕು. ಇದ್ಲು ಚೆನ್ನಾಗಿದೆ, ಒಣಗಿದೆ ಅಂತಂದರೆ ಕೆಂಡ ಮಾಡೋದೇನು ಅಷ್ಟು ಕಷ್ಟದ ಕೆಲಸ ಅಲ್ಲ ಸ್ನೇಹಿತರೆ. ಈಗ ನೋಡಿರಿ ಪಾಯಸದ ಥರ ಆಗಿದೆಯಲ್ಲ, ನಿಮಗೆ ಕಾಣಿಸ್ತಾ ಇದೆ ಬೆಲ್ಲ ಹಾಕಿದ್ಮೇಲೆ. ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಆವಾಗ ನಿಮಗೆ ಹೂರಣದ ಥರ ಆಗುತ್ತೆ. ಇಲ್ಲ ನಮಗೆ ಹೂರಣ ತುಂಬ ನೀರಾಗಿಬಿಡ್ತು, ಇದಕ್ಕೀಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ. ಹೂರಣ ನೀರಾಗಿದೆ ಏನು ಮಾಡೋದು ಅಂತ ಹೇಳೋರು ನೀವು ಒಂಚೂರು ಕಾಯಿ ತುರಿ ತುರಿದ್ಬಿಟ್ಟು ಹಾಕ್ಬೋದು. ಅವಶ್ಯಕತೆ ಇದ್ದರೆ ಹಾಕ್ರಿ, ಇಲ್ಲ ಅಂದರೆ ಬೇಡ.
ನೋಡಿರಿ, ಈಗ ನೋಡಿರಿ ಎಷ್ಟು ಚೆನ್ನಾಗಿ ಗಟ್ಟಿ ಆಗ್ತಾಯಿದೆ. ಇವತ್ತು ನಿಮಗೆ ಡೀಟೇಲಾಗಿ ಹೂರಣ ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಅದು ಹೇಗೆ ಮಾಡ್ತೀರಾ ನೀವು, ಡೀಟೇಲಾಗಿ ತೋರಿಸ್ಕೊಡಿ ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು ಹೂರಣದೇ ನಾನು ಜಾಸ್ತಿ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ಈ ಕಡೆ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಇಂಗು ಎಲ್ಲವನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ಈ ಕಡೆ ಬೀನ್ಸ್ ಪಲ್ಯ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಅದೊಂದು ಸ್ವಲ್ಪ ಬೇಯಬೇಕಲ್ವ, ನೀರು ಹಾಕಿ ಬೀನ್ಸ್ ಪಲ್ಯನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ನೋಡಿರಿ, ಈಗ ಇನ್ನೂ ಗಟ್ಟಿ ಆಯಿತು, ನೀವು ನೋಡ್ತಾ ಇದ್ದೀರಲ್ವ. ಹೀಗೆ ಅವಾಗವಾಗವಾಗ ಅದನ್ನು ಚೆನ್ನಾಗಿ ಸೌಟ್ ತೊಗೊಂಡು ಈ ಥರ ನೋಡಿರಿ ಹೂರಣ ರೆಡಿ ಆಯಿತು. ಇದನ್ನು ಇಳಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ತಣ್ಣಗಾದಂಗೆಲ್ಲ ಚೆನ್ನಾಗಿ ಗಟ್ಟಿ ಆಗ್ತಾ ಬರುತ್ತೆ ಹೂರಣ. ಈಗ ಇನ್ನೊಂದು ಸ್ವಲ್ಪ ಇದ್ಲನ್ನು ಹಾಕ್ತೀನಿ. ಹೀಗೆ ಆಗಾಗ ಆಗಾಗ ಇದ್ಲು ಹಾಕ್ತಾ ಹಾಕ್ತಾ ಅಡುಗೆಯನ್ನು ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಇದ್ಲು ಒಲೆ ಅಗಲ ಇತ್ತು ಈ ಥರ ಅಂದರೆ ತುಂಬ ಚೆನ್ನಾಗಿ ಇದ್ಲು ಅರಳ್ಕೊಳ್ಳುತ್ತೆ. ಸಣ್ಣ ಇತ್ತು ಇದ್ಲು ಒಲೆ ಅಂದರೆ ಸ್ವಲ್ಪ ಕಷ್ಟ, ಇದ್ಲು ಅರಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿರಿ, ಈಗ ಅನ್ನಕ್ಕಿಟ್ಬಿಟ್ಟೆ. ಈ ಪಾತ್ರೆ ನೋಡ್ತಾ ಇದ್ದೀರಲ್ವ, ಅವತ್ತು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ, ಹಿತ್ತಾಳೆ ಪಾತ್ರೆ ಕಲಾ ಇರೋದು ತೊಗೊಂಬಂದಿದ್ದೀನಿ ಅಂತ. ಅದರಲ್ಲೇ ನಾನು ಅಷ್ಟು ದಿನ ಗೌರಿ ಹಬ್ಬದ ದಿನ ಅಡುಗೆ ಮಾಡಿದೆ, ಅನ್ನವನ್ನು ಮಾಡಿದೆ ಅಷ್ಟೇ. ಅದು ಸುಮಾರಾಗಿ ಎರಡೂವರೆ ಎರಡೂವರೆ ಪಾವು ಹಿಡೀತು ಸ್ನೇಹಿತರೆ. ಇನ್ನೂ ಹಾಕಿದ್ರೆ ಹಿಡಿತಾ ಇತ್ತು, ನಾನು ಅಷ್ಟೇ ಮಾಡಿದ್ದೆ ಸಾಕು ಅಂತ. ಈಗ ಈ ಕಡೆ ಹಸಿಮೆಣ್ಸಿನ್ಕಾಯಿ ನಾನು ಕುಟ್ಕೊಂಡಿದ್ನಲ್ಲ ತವೆಗೆ, ಅದನ್ನೇ ನಾನು ಪಲ್ಯಕ್ಕೆ ಹಾಕಿದೆ, ಹೆಚ್ಕೊಂಡೇನು ಹಾಕಲಿಲ್ಲ. ಒಗ್ಗರಣೆ ಮಾಡಿಕೊಂಡು ಆ ಕುಟ್ಟಿರೋ ಮಸಾಲೆನೇ ಹಾಕಿಬಿಟ್ಟು ಈಗ ಬೀನ್ಸ್ ಎಲ್ಲ ನೀಟಾಗಿ ತೊಳ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಬೀನ್ಸ್ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಹಸಿ ಕಾಯಿ ತುರಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದ್ರೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದಿದೆ ಬೀನ್ಸ್ ಎಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿ ಹಾಕಿಬಿಟ್ರೆ ತುಂಬ ರುಚಿಯಾಗಿರುತ್ತೆ. ಈಗ ಏನೇನು ಅಡುಗೆ ಆಯಿತು ಅಂತ ನಿಮಗೆ ಒಂದು ಸಲ ಹೇಳ್ಬಿಡ್ತೀನಿ. ಕೋಸಂಬರಿಗೆ ಬೇಳೆ ನೆನೆ ಹಾಕಿದ್ದೀನಿ, ಅದಕ್ಕೆ ಒಂಚೂರು ಕಾಯಿ ತುರಿ ಮತ್ತು ಸೌತೆಕಾಯಿ ಎಲ್ಲನೂ ಕೊಚ್ಚಿ ಹಾಕಿಬಿಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಕೋಸಂಬರಿ ರೆಡಿ ಆಗುತ್ತೆ. ಚಟ್ನಿ ರೆಡಿ ಆಯಿತು. ಮತ್ತು ಈಗ ಪಲ್ಯ ರೆಡಿ ಆಗ್ತಾಯಿದೆ. ಇದಾದಮೇಲೆ ತೊವ್ವೆ ಸಾರು ಮಾಡ್ಕೊಂಬಿಟ್ರೆ ಅಷ್ಟೊತ್ತಿಗೆ ಅನ್ನ ಆಗುತ್ತೆ. ಅನ್ನ ಆದ ತಕ್ಷಣ ನಾನು ಹಂಚಿಟ್ಕೊಂಡ್ಬಿಟ್ಟು ಹೋಳಿಗೆಯನ್ನು ಶುರು ಮಾಡ್ಕೊಂಬಿಡ್ತೀನಿ. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್. ನಾವು ಅಡ್ಜಸ್ಟ್ ಮಾಡಿಕೊಂಡು ಯಾವ್ದ್ಯಾವ್ದು ಬೇಗ ಬೇಗ ಆಗುತ್ತೆ. ಎರಡು ಒಲೆ ಇಟ್ಕೊಬಿಟ್ರೆ ಹಬ್ಬದಲ್ಲಿ ತುಂಬ ಬೇಗನೆ ಆಗುತ್ತೆ. ಒಂದು ಕಡೆ ಬೇಳೆ ಅನ್ನ ಆಗೋದ್ರಲ್ಲಿ ಈ ಕಡೆ ಪಲ್ಯಗಳು, ಚಟ್ನಿಗಳು, ಇನ್ನೇನಾದರೂ ಮಾಡೋದಿತ್ತು, ಗೊಜ್ಜು ಈ ಥರದ್ದಿತ್ತು ಅಂದರೆ ಮಾಡ್ಕೋಬೋದು. ಈಗ ನೋಡಿರಿ, ಪಲ್ಯನೂ ಆಯಿತು, ಅದನ್ನು ಸಹ ಬಟ್ಲಿಗೆ ತೆಕ್ಕೊತಾ ಇದ್ದೀನಿ. ಒಂದು ಕಡೆ ಚಟ್ನಿನೂ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಾಗಿತ್ತು ಚಟ್ನಿ ಅವತ್ತು. ಒರಳಲ್ಲಿ ಕುಟ್ಟಿದ್ದು ರುಬ್ಬಿದ್ದು ಆದರೆ ತುಂಬ ಟೇಸ್ಟ್ ಇರುತ್ತೆ ಮಿಕ್ಸಿಲಿ ಮಾಡಿದ್ದಕ್ಕಿಂತ. ಈಗ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ.
ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ. ಕಡಲೆಕಾಯಿ ಬೀಜ ಹಾಕಿ ಹಸಿ ಮೆಣಸಿನ್ಕಾಯಿ ಹೆಚ್ಚಿ ಹಾಕಿಬಿಟ್ಟು ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ತೆಕ್ಕೊಂಡ್ಬಿಟ್ರೆ ಚಿತ್ರಾನ್ನಕ್ಕೆ ಒಗ್ಗರಣೆ ರೆಡಿ ಆಯಿತು. ಸೌತೆಕಾಯಿ ಸಹ ಕೊಚ್ಚಿ ಇಟ್ಕೊಂಡಿದ್ದೀನಿ ಕೋಸಂಬರಿಗೋಸ್ಕರ. ತವ್ವೆ ಸಾರು ಆಯ್ತಂದರೆ ಮುಕ್ಕಾಲು ಅಡುಗೆ ಮುಗ್ದಂಗೆ ಸ್ನೇಹಿತರೆ. ಹಬ್ಬದ ಅಡುಗೆ ಅಂತಂದರೆ ಸ್ವಲ್ಪ ಕಷ್ಟನೇ, ಯಾಕಂದರೆ ಜಾಸ್ತಿ ಎಲ್ಲ ಇಟ್ಕೊಂಡಿರ್ತೀವಲ್ವ ಐಟಮ್ಸು, ಅದಕ್ಕೋಸ್ಕರ. ಅದರಲ್ಲೂ ಇದ್ಲು ಒಲೆಯಲ್ಲಿ ಅಂತಂದರೆ ಮುಂಚೆಯಿಂದನೇ ಸ್ವಲ್ಪ ಪ್ರಿಪೇರ್ ಆಗಿರಬೇಕು, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು. ಯಾಕಂದರೆ ತುಂಬ ಬೇಗ ಬೇಗನೆ ಅಡುಗೆ ಆಗಿಬಿಡುತ್ತೆ, ಅದರಲ್ಲಿ ಪಾತ್ರೆಗಳು ಹೊತ್ತೋಗ್ಬಿಡುತ್ತೆ. ನೋಡ್ಕೊಂಡು ನೋಡಿಕೊಂಡು ತುಂಬ ಬೇಗನೆ ಇಳಿಸ್ಕೋಬೇಕಾಗತ್ತೆ. ಮತ್ತು ಕೈ ಆಡಿಸ್ತಾ ಇರಬೇಕು. ನಾವೀಗ ಸ್ಟೌವಲ್ಲಿ, ಗ್ಯಾಸ್ ಸ್ಟೌವಲ್ಲಿ ಅಂದರೆ ನಾವು ಆರಾಮಾಗಿ ಸಿಮ್ ಮಾಡಿಕೊಂಡು ಸಣ್ಣ ಮಾಡಿಕೊಂಡು ಅಡುಗೆ ಮಾಡಿಬಿಡ್ತೀವಿ. ಇದ್ಲು ಒಲೆಯಲ್ಲಿ ಹಾಗಾಗಲ್ಲ ಸ್ನೇಹಿತರೆ, ಸಣ್ಣ ಮಾಡ್ಕೊಳ್ಳೋದಾಗಲಿ ಕೆಂಡ ತೆಗಿಯೋದಾಗಲಿ ಆಗಲ್ಲ. ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ಅಡುಗೆಯನ್ನು ಬೇಗ ಬೇಗನೆ ಮಾಡ್ಕೊಂಬಿಡಬೇಕು. ನನಗೂ ಮುಂಚೆ ರೂಢಿ ಇರಲಿಲ್ಲ, ಆಮೇಲೆ ಆಮೇಲೆ ಹಬ್ಬಗಳು ಮಾಡ್ತಾ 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 ನನಗೂ ರೂಢಿಯಾಗಿದೆ. ಈಗ ಆರಾಮಾಗಿ ಮಾಡ್ಕೊಂಬಿಡ್ತೀನಿ. ಈಗ ನೋಡಿರಿ, ಚಿತ್ರಾನ್ನದ ಒಗ್ಗರಣೆ ಆಯಿತು. ಹಾಗೆ ಕೋಸಂಬರಿಗೆ ಸಹ ಸ್ವಲ್ಪ ಒಗ್ಗರಣೆ ತೆಕ್ಕೊಂಬಿಟ್ಟೆ. ಈಗ ಮತ್ತೆ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದು ತವ್ವೆ ಮತ್ತು ಸಾರಿಗಾಗುತ್ತೆ. ಆಮೇಲೆ ಇದ್ಲು ಒಲೆಯಲ್ಲಿ ನಾವು ಅಡುಗೆ ಮಾಡಿದಾಗ ತುಂಬ ಹೊತ್ತು ಬಿಸಿ ಇರುತ್ತೆ. ಅನ್ನ ಅಂತೂ ಸಂಜೆ ರಾತ್ರಿ ತನಕನೂ ಸ್ವಲ್ಪ ಬೆಚ್ಚಗಿರುತ್ತೆ, ಹಾಗೇ ಬೇಗನೆ ತಣ್ಣಗಾಗೋದಿಲ್ಲ. ಯಾಕಂದರೆ ಅಷ್ಟು ಕಾವಿರುತ್ತಲ್ಲ ಇದ್ಲು ಒಲೆಯಲ್ಲಿ, ಹಾಗಾಗಿ ಕೆಡೋದಿಲ್ಲ ಅಡುಗೆ. ಗ್ಯಾಸಲ್ಲಿ ಮಾಡಿದರೆ ಬೇಗನೆ ಕೆಟ್ಟೋಗುತ್ತೆ, ಇದರಲ್ಲಿ ಕೆಡೋದಿಲ್ಲ. ಈಗ ಒಗ್ಗರಣೆ ಮಾಡಿ ಸ್ವಲ್ಪ ಸಾರಿಗೆ ತೆಕ್ಕೊಂಡೆ. ಈಗ ಮೆಂತ್ಯ ಸೊಪ್ಪು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಒಗ್ಗರಣೆಯಲ್ಲಿ ಬಾಡಿಸ್ಕೊಂಡ್ಬಿಡ್ತೀನಿ. ಸಾರು ಸಹ ತುಂಬ ಚೆನ್ನಾಗಾಗಿತ್ತು, ಯಾಕಂದರೆ ಆಗಿಂದಾಗಲೇ ನಾನು ಸಾರಿನ ಪುಡಿ ಮಾಡಿ ಕುಟ್ಟಿ ಹಾಕಿದ್ದು, ಹಾಗಾಗಿ ತುಂಬ ರುಚಿಯಾಗಿತ್ತು ಸ್ನೇಹಿತರೆ. ಈಗ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಬೆಂದಿರೋ ಬೇಳೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು ಕುದಿ ಬಂತು ಅಂದರೆ ನಾವು ಇದಕ್ಕೆ ಹುಳಿ, ಉಪ್ಪು ಮತ್ತು ಸಾರಿನ ಪುಡಿ, ಬೆಲ್ಲ ಎಲ್ಲವನ್ನು ಹಾಕಿಬಿಟ್ಟು ಒಂದು ರೌಂಡ್ ಕುದಿಸ್ಕೊಂಬಿಟ್ರೆ ತವೆ ರೆಡಿ ಆಗುತ್ತೆ. ನಾನು ಸ್ವಲ್ಪ ಗಟ್ಟಿನೇ ಮಾಡಿದ್ದೆ, ಮುದ್ದೆ ಪಲ್ಯ ಅಂತೀವಲ್ವ ಆ ರೀತಿ ಮೆಂತ್ಯ ಸೊಪ್ಪಿನ ಮುದ್ದೆ ಪಲ್ಯ ಮಾಡಿದ್ದೆ. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಕೆಂಡ ಇದಾಗಿದೆ, ಅದಕ್ಕೋಸ್ಕರ ಮತ್ತೆ ಇದ್ಲು ಹಾಕಿ ಅನ್ನಕ್ಕೆ ಇಟ್ಟಿದ್ದೀನಿ. ಅದು ಸ್ವಲ್ಪ ದಪ್ಪ ಇದೆ ಅಲ್ಲ ಪಾತ್ರೆ, ಸ್ವಲ್ಪ ಟೈಮ್ ತೊಗೊಂತು ಅದು, ಯಾಕಂದರೆ ಪಾತ್ರೆ ಕಾದ್ಬಿಟ್ಟು ಆಮೇಲೆ ಮತ್ತೆ ಅನ್ನ ಆಗಬೇಕಲ್ವ, ಅದಕ್ಕೋಸ್ಕರ. ಈಗ ತವೆಗೆ ನೋಡಿರಿ, ಖಾರ ಕುಟ್ಟಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್. ಇದಕ್ಕೆ ಹುಣಸೆ ಹಣ್ಣಿನ ರಸ ಹಿಂಡ್ಕೊಂಬಿಟ್ರೆ ತವೆನೂ ರೆಡಿಯಾಗುತ್ತೆ. ಮತ್ತು ತವೆ ಆದ ತಕ್ಷಣ ಸಾರು ಒಂದು ಸಲ ಕುದಿಸ್ಕೊಂಬಿಟ್ಟು ಆಮೇಲೆ ಇನ್ನು ಸ್ವಲ್ಪ ಕೆಂಡ ಇರುತ್ತೆ, ನಾವು ಊಟ ಮಾಡುವಾಗೂ ಮತ್ತೆ ಬಿಸಿ ಮಾಡ್ಕೋಬೋದು. ಹಾಗಾಗಿ ತವೆ ಮಾಡಿ ಇಳಿಸ್ಬಿಟ್ಟು ಹೋಳಿಗೆಗೆ ಹೆಂಚು ಹಾಕಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಸ್ವಲ್ಪ ಒಂದೆರಡು ಫಸ್ಟಿಗೆ ಹರಿಯುತ್ತೆ, ಯಾಕಂದರೆ ಹಂಚೆಲ್ಲ ಚೆನ್ನಾಗಿ ಕಾಯಬೇಕು. ಇದು ಅಷ್ಟೇ ಸ್ನೇಹಿತರೆ, ನಿಮ್ಗೆ ತೋರಿಸಿದ್ದೀನಿ ಹಂಚು ತೊಗೊಂಡಿದ್ದೆ ನಾನು ದಪ್ಪದ್ದು, ಅದನ್ನೇ ಬಳಸ್ತಾ ಇದ್ದೀನಿ ಮೊದಲನೇ ಸಲ.
ಇದು ಹೋಳಿಗೆ ಮಾಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಇದ್ಲು ಒಲೆ ಕಾವು ಜಾಸ್ತಿ ಇರುತ್ತಲ್ಲ, ನಾವು ತೆಳುವಾದ ಯಾವುದಾದ್ರೂ ಹಂಚಿಟ್ಬಿಟ್ರೆ ಬೇಗನೆ ಹೊತ್ತು ಹೋಗೋದು, ಹೋಳಿಗೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ಥರದ ಹಂಚಾದ್ರೇ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆಗಳು. ಇದ್ಲು ಒಲೆಗಂತೂ ಒಳ್ಳೆ ಸೂಟಬಲ್ ಅಂತ ಹೇಳ್ತೀನಿ. ಈಗ ನೋಡಿರಿ, ನಾನು ಕಣಕ ಮುಂಚೆನೇ ಕಲಸಿಟ್ಟಿದ್ದೆ ಅಂತ ಹೇಳಿದೆ ನಿಮಗೆ. ಬೆಳಗ್ಗೆ ಫಸ್ಟು ಕಣಕ ಕಲಸಿಟ್ಬಿಡಬೇಕು ಸ್ನೇಹಿತರೆ, ಯಾಕಂದರೆ ಅದು ನೆನೆ ಚೆನ್ನಾಗಿ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆಗಳು. ನಾನು ಬರೀ ಚಿರೋಟಿ ರವೆ ಅಷ್ಟೇ ಕಲಸೋದು, ಮೈದಾ ಏನೂ ಬಳಸೋದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ, ಇಷ್ಟು ದೊಡ್ಡ ದೊಡ್ಡದಾಗಿ ಬರುತ್ತೆ. ತುಂಬ ಚೆನ್ನಾಗಾಗಿತ್ತು ಹೋಳಿಗೆ ಸಹ, ತುಂಬ ಸಾಫ್ಟಾಗಿ ಮೆತ್ತಗೆ ತುಂಬ ಚೆನ್ನಾಗಿ ಬಂದಿದ್ವು ನೋಡಿರಿ. ಹೋಳಿಗೆ ಈ ಥರ ಬಂದುಬಿಟ್ರೆ ಮಾಡ್ತಾ ಇದ್ದಂಗೆಲ್ಲ ಇನ್ನೂ ಮಾಡಬೇಕು ಅಂತ ಅನಿಸುತ್ತೆ. ಇಲ್ಲಪ್ಪ ಮತ್ತೆ ಹರಿದು ಹರಿದು ಹೋಗ್ತಾ ಇದೆ, ಹೋಳಿಗೆ ಬರ್ತಾ ಇಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಸಾಕು ಬಿಡಪ್ಪ ಅನಿಸ್ಬಿಡುತ್ತಲ್ವ. ಹಾಗೆ ಹೋಳಿಗೆ ಚೆನ್ನಾಗಿ ಬಂದಷ್ಟು ನನಗಂತೂ ಮಾಡೋದಕ್ಕೆ ಇಂಟ್ರೆಸ್ಟು, ನಿಮ್ಗೆ ಹೆಂಗೋ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ನಾವು ತಟ್ಟೋದಿಲ್ಲ ಸ್ನೇಹಿತರೆ, ಅಕ್ಕಿ ಹಿಟ್ಟು ಹಾಕ್ಕೊಂಡೇ ಲಟ್ಸೋದು. ನೋಡ್ತಾ ಇದ್ದೀರಲ್ಲ, ಕಣಕ ಅಂತೂ ತುಂಬ ಚೆನ್ನಾಗಾಗಿತ್ತು. ಕಣಕ ಚೆನ್ನಾಗಿದ್ದರೆ ಹೋಳಿಗೆ ಆರಾಮಾಗಿ ಮಾಡ್ಕೊಂಬಿಡ್ಬೋದು ಸ್ನೇಹಿತರೆ. ಹೂರ್ಣನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಲ್ಲ, ತುಂಬ ಸಾಫ್ಟಾಗಿ ಮೆತ್ತಗೆ ತುಂಬ ಚೆನ್ನಾಗಾಗಿತ್ತು ಹೂರ್ಣನೂ. ಹಾಗಾಗಿ ಇಲ್ಲಾಂದರೆ ಬೇಳೆ ಬೇಳೆ ಆಗಿಬಿಟ್ರೆ ನಮಗೆ ಲಟ್ಸೋದಕ್ಕೆ ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿ ಅದನ್ನು ನುಣ್ಣಗೆ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿರಿ, ಈಗ ಒಂದೊಂದಾಗಿ ಹೋಳಿಗೆಗಳಾಗ್ತಾ ಇದ್ದಾವೆ. ಗೌರಿ ಹಬ್ಬದ ದಿನ ಹೋಳಿಗೆ ಮಾಡಿದ್ದೆ, ಮತ್ತು ಗಣಪತಿ ಹಬ್ಬದ ದಿನ ನಿಮಗೆಲ್ಲ ಗೊತ್ತಿದೆ ಕಡುಬಂತೂ ಮಾಡಲೇಬೇಕು. ಕಡುಬು ಮತ್ತು ಸ್ವಲ್ಪ ಮೋದಕ ಎರಡೂ ಮಾಡಿದ್ದೆ ಸ್ನೇಹಿತರೆ. ಎರಡೂ ಸೇರಿಸ್ಬಿಟ್ಟು ಇಪ್ಪತ್ತೊಂದು ಆ ಥರ ಮಾಡಿದ್ದೆ. ಕೆಲವೊಬ್ಬರು ಇಪ್ಪತ್ತೊಂದು ಕಡುಬು ಮಾಡ್ತಾರೆ, ಇಪ್ಪತ್ತೊಂದು ಮೋದಕ ಮಾಡ್ತಾರೆ, ಅವರವರ ಅನುಕೂಲ. ಏಕೆಂದರೆ ಹೋಳಿಗೆನೂ ತುಂಬ ಉಳಿದ್ಬಿಟ್ಟು ಕಡುಬು ಮೋದಕ ಎಲ್ಲ ಉಳಿದ್ಬಿಟ್ರೆ ತುಂಬ ದಿನ ಇರಲ್ಲ, ಅದು ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೋಳಿಗೆನೇ ಸ್ವಲ್ಪ ಜಾಸ್ತಿ ಮಾಡಿದ್ದೆ, ಹಾಗಾಗಿ ಕಡುಬು ಸ್ವಲ್ಪ ಮಾಡಿದ್ದೆ ಸ್ನೇಹಿತರೆ. ಒಂದು ಇಪ್ಪತ್ತೊಂದು ಎರಡು ಸೇರಿಸ್ಬಿಟ್ಟು ಮಾಡಿ ನೈವೇದ್ಯ ಮಾಡಿದ್ವಿ ಗಣಪತಿಗೆ. ಈಗ ನೋಡಿರಿ, ಒಂದೊಂದಾಗಿ ಹೋಳಿಗೆಗಳು ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟು ಒಂದೆರಡು ಹರಿಯುತ್ತೆ, ಯಾಕಂದರೆ ಹೇಳಿದ್ನಲ್ಲ ಹೆಂಚು ಕಾಯಬೇಕು ಅಂತ. ಈಗ ಒಂದೊಂದಾಗಿ ಒಂದೊಂದಾಗಿ ತುಂಬ ಸಾಫ್ಟಾಗಿ ಹೋಳಿಗೆಗಳು ಬರ್ತಾಯಿದ್ದಾವೆ. ಇದಿಷ್ಟು ಹೋಳಿಗೆ ಎಲ್ಲ ಮಾಡಿಕೊಂಡು ನಾನು ಒಂದು ಕಡೆ ಮಿರ್ಚಿ ಮಾಡಿಕೊಂಡೆ. ಬೋಂಡ ಅಂದರೆ ಇದು ಮೆಣಸಿನ್ಕಾಯಿ ಬಜ್ಜಿ ಅಂತೀವಲ್ವ, ಮಿರ್ಚಿ ಅಂತೀವಿ ನಾವು, ಅದನ್ನು ಮಾಡಿಕೊಂಡೆ ನೈವೇದ್ಯಕ್ಕೆ. ಆಮೇಲೆ ನಾವು ಮಾಡಿಕೊಂಡು ಊಟ ಮಾಡಿದ್ರಾಯಿತು. ಫಸ್ಟ್ ನೈವೇದ್ಯಕ್ಕೆ ಅಂತ ಹೇಳಿ ಚಿತ್ರಾನ್ನ ಎಲ್ಲ ಕಲಿಸ್ಕೊಂಡು ಮೊದಲು ಗೌರಿ ನೈವೇದ್ಯ ಮುಗಿಸ್ಕೊಂಬಿಟ್ಟು ಆಮೇಲೆ ನಾವು ಎಕ್ಸ್ಟ್ರಾ ಏನಾದರೂ ಮಾಡೋದಿತ್ತು ಅಂದರೆ ಮಾಡ್ಕೋಬೋದಲ್ವ. ನೋಡಿರಿ, ಇಷ್ಟು ಅಡುಗೆ ಸ್ವರ್ಣಗೌರಿ ಹಬ್ಬದ ದಿನ ಮಾಡಿದೆ ಸ್ನೇಹಿತರೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆಲ್ಲ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಸಾಧ್ಯವಾದಷ್ಟು ಬೇಗನೆ ಹಾಕ್ತೀನಿ, ಸ್ವಲ್ಪ ಬಿಡುವು ಮಾಡಿಕೊಂಡು ಹಾಕ್ತೀನಿ ಸ್ನೇಹಿತರೆ. ಇಷ್ಟು ಅಡುಗೆ ಮಾಡಿ ಗೌರಿಗೆ ನೈವೇದ್ಯ ಮಾಡಿಬಿಟ್ಟು ನಂತರ ಹೂರಣದ ಆರತಿಯನ್ನು ಮಾಡಬೇಕು. ಹೂರಣದ ಆರತಿ ತುಂಬ ಶ್ರೇಷ್ಠ ಗೌರಿಗೆ, ಮಹಾಲಕ್ಷ್ಮಿಗೆ. ಹಾಗಾಗಿ ಹೂರಣದ ಆರತಿ ಮಾಡಲೇಬೇಕು. ಹದಿನಾರು ಗೌರಿಗಾಗಿ ಹೂರಣದ ಆರತಿಯನ್ನು ಮಾಡಿಬಿಟ್ಟು ನಂತರ ಊಟವನ್ನು ಮಾಡಿಬಿಟ್ವಿ. ಇದಿಷ್ಟು ಗೌರಿ ಹಬ್ಬದ ವಿಡಿಯೋ. ಹೇಗನ್ನಿಸ್ತು ತಿಳಿಸೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.